ನೋಡಿ, ಮದಿಮಾಲ್ ಮೀನಿನ ಸ್ಪೆಷಲ್ ಆಗಿರುವಂಥ ಫ್ರೈ ರೆಡಿಯಾಗಿದೆ, ನೋಡ್ಬೋದು. ಇದನ್ನು ಟೇಸ್ಟ್ ಮಾಡೋಣ. ನೋಡಿ, ಕಟ್ ಮಾಡ್ಕೊಳ್ಳುವಾಗ ನೋಡಿ ಮುಳ್ಳು ಸ್ವಲ್ಪ ಕೂಡ ಇಲ್ಲ. ಮಕ್ಕಳಿಗೆ ಕೊಡುವಾಗ ಈ ರೀತಿ ಮಾಡಿಕೊಟ್ರೆ ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ಮೀನಲ್ಲಿ ಮುಳ್ಳು ಇರುತ್ತೆ ಅಂತ ಯಾವುದೇ ರೀತಿಯಲ್ಲಿ ಟೆನ್ಷನ್ ಮಾಡಬೇಕಾಗಿಲ್ಲ. ಸ್ವಲ್ಪ ಕೂಡ ಮುಳ್ಳಿಲ್ಲ. ಕ್ಲಿಯರಾಗಿ ಮಕ್ಕಳಿಗೆ ಇದನ್ನು ತಿನ್ನಲಿಕ್ಕೆ ಕೊಡ್ಬೋದು. ಅಷ್ಟು ಸೂಪರಾಗಿರುವಂತಹ ರವಾ ಫ್ರೈಯನ್ನು ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ. ಸೂಪರಾಗಿದೆ.
Hi friends, welcome back to my channel. Hi ಮಾತೆರಿಗ್ಲಾ. ನೋಡಿ, ಇವತ್ತು 1 kg ಆಗುವಷ್ಟು ರಾಣಿ ಫಿಶ್ ಇದೆ. ಮದಿಮಾಲ್ ಮೀನು ಅಂತ ಹೇಳ್ತಾರೆ. ತುಂಬ ಸಲ ಈ ಮೀನನ್ನ ಪುಳಿ ಮುಂಚಿ ಕರಿ ಆಮೇಲೆ ಫ್ರೈ ಎಲ್ಲ ಮಾಡಿ ತೋರಿಸಿದ್ದೀನಿ. ಇವತ್ತು ಡಿಫ್ರೆಂಟಾಗಿ ಒಂದು ಫ್ರೈಯನ್ನು ಮಾಡೋಣ ಬನ್ನಿ. ಫಸ್ಟಿಗೆ ಇದನ್ನು ಕ್ಲೀನ್ ಮಾಡ್ಕೊಳ್ಳೋಣ.
ಮೀನನ್ನು ನೋಡಿ ಕ್ಲೀನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ಎರಡು ಸೈಡ್ ಕೂಡ ನೀಟಾಗಿ ಮುಳ್ಳು ಬರದಾಗೆ ಕಟ್ ಮಾಡ್ಕೊಳ್ಳೋಣ. ನೋಡಿ, ಸ್ವಲ್ಪ ಕೂಡ ಮುಳ್ಳು ಬರದಾಗೆ ನೀಟಾಗಿ ಮಾಂಸವನ್ನು ಮಾತ್ರ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ರೀತಿ ನೀಟಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇನ್ನೊಂದು ಸೈಡ್ ಕೂಡ ಕಟ್ ಮಾಡಿ ರೆಡಿ ಮಾಡ್ಕೊಳ್ಳೋಣ. ನಾನು ಇವತ್ತು ಒಂದು ಮೀನಲ್ಲಿ ಮಾತ್ರ ಮಾಡಿ ತೋರಿಸ್ತಾ ಇದ್ದೀನಿ. ನೋಡಿ, ಎರಡು ಸೈಡ್ ಕೂಡ ಕಟ್ ಮಾಡ್ಕೊಂಡಿದ್ದೀನಿ. ಫಸ್ಟಿಗೆ ಇದನ್ನು ಮ್ಯಾರಿನೇಟ್ ಮಾಡೋಣ. ಸ್ವಲ್ಪ ಉಪ್ಪು, ಅರಶಿನ ಪೌಡರ್ ಜೊತೆಗೆ ಅರ್ಧ ಲಿಂಬೆಹಣ್ಣಿನ ರಸವನ್ನು ಸೇರಿಸ್ಕೊಂಡು ಎರಡು ಕಡೆ ಕೂಡ ನೀಟಾಗಿ ಹಚ್ಕೋಬೇಕು. ಮಸಾಲವನ್ನು ರೆಡಿ ಮಾಡೋ ತನಕ ಇದನ್ನು ಹಾಗೆ ಬಿಡೋಣ. ಇವಾಗ ಮಸಾಲಕ್ಕೆ ಒಂದು ಹಿಡಿಯಷ್ಟು ಬ್ಯಾಡಗಿ ಮೆಣಸನ್ನು ಆಲ್ರೆಡಿ ನಾನು ಬಿಸಿನೀರನ್ನು ನೆನೆಸಿಟ್ಟಿದ್ದೀನಿ. ಇದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಖಾರ ಎಷ್ಟು ಬೇಕಂತ ನೋಡಿಕೊಂಡು ಮೆಣಸನ್ನು ಹಾಕ್ಕೊಳ್ಳಿ. ರುಚಿಗೆ ತಕ್ಕಷ್ಟು ಕಲ್ಲು ಉಪ್ಪು ಜೊತೆಗೆ 1 ಸ್ಪೂನಷ್ಟು ನೆನೆಸಿಟ್ಟಿರುವಂಥ ಹುಣಸೆ ಹುಳಿ ಪಲ್ಪನ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ಕರಿಬೇವಿನ ಎಲೆ, ಒಂದು ಹಸಿಮೆಣಸು, ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು ಜೊತೆಗೆ 1 ಸ್ಪೂನಷ್ಟು ಜೀರಿಗೆ, ಸ್ವಲ್ಪ ನೀರನ್ನು ಸೇರಿಸ್ಕೊಂಡು ಇದನ್ನು ಗ್ರೈಂಡ್ ಮಾಡ್ಕೊಳ್ಳೋಣ. ಜಾಸ್ತಿ ನೀರಾಗಬಾರ್ದು. ನೋಡಿ, ಈ ರೀತಿ ಈ ಹದವಾಗಿ ಮಸಾಲವನ್ನು ರೆಡಿ ಮಾಡ್ಕೊಳ್ಳೋಣ. ನೆನೆಸಿಟ್ಟಿರುವಂಥ ಮೀನಿಗೆ 2 ಸ್ಪೂನಷ್ಟು ಹಾಕೊಳ್ತಾ ಇದ್ದೀನಿ, ಜಾಸ್ತಿ ಬೇಡ. ಮೀನು ಸ್ವಲ್ಪನೇ ಇರೋದ್ರಿಂದ 2 ಸ್ಪೂನಷ್ಟು ಸಾಕಾಗುತ್ತೆ. ಇವಾಗ ಎರಡು ಕಡೆ ಕೂಡ ಮಸಾಲವನ್ನು ಚೆನ್ನಾಗಿ ಹಚ್ಚಿ 10 ನಿಮಿಷ ಹಾಗೆ ನೆನೆಯೋಕೆ ಬಿಡೋಣ.
ಮೀನು ಫ್ರೈ ಮಾಡಲು ಎಣ್ಣೆಯನ್ನು ಕಾಯೋಕ್ಕೆ ಬಿಡೋಣ. ನಾನು 2-3 ಸ್ಪೂನಷ್ಟು ಎಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ, ಜಾಸ್ತಿ ಕೂಡ ಆಯಿಲ್ ಬೇಕಾಗಿಲ್ಲ. ಹಾಗೆ 1/4 ಕಪ್ಪಷ್ಟು ಫ್ರೈ ರವೆಯನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ.
ರವೆಯಲ್ಲಿ ಡಿಪ್ ಮಾಡೋಣ ಫಸ್ಟಿಗೆ. ನೋಡಿ, ಇನ್ನು ಇದನ್ನು ಫ್ರೈ ಮಾಡೋಣ. ನೋಡಿ, ಫಿಶ್ ಫ್ರೈ ರೆಡಿ ಆಗ್ತಾ ಇದೆ. ಎರಡು ಕಡೆ ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.